Hi friends, welcome back to my channel. ನಾನು ಶೋಭಾ. ನಾನಿವತ್ತು ಒಂದು ಚಟ್ನಿ ಪುಡಿ ರೆಸಿಪಿನ ತೋರಿಸೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿ ಚಟ್ನಿ ಪುಡಿ ಅಂತ ಹೇಳಿದರೆ, ಕರಿಬೇವಿನ ಚಟ್ನಿ ಪುಡಿ ತುಂಬ ಸುಲಭವಾಗಿ ಕಡಿಮೆ ಇಂಗ್ರೀಡಿಯೆಂಟ್ನ ಬಳಸಿ ಸೊ ಯಾವ ರೀತಿ ಸುಲಭವಾಗಿ ಬೇಗ ಮಾಡ್ಕೊಂಬರೋದು ಅಂತ ಹೇಳಿ ಬನ್ನಿ ನೋಡ್ಕೊಂಬರೋಣ. ವಿಡಿಯೋನ ಸ್ಕಿಪ್ ಮಾಡ್ತೀರಿ, ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ ನೋಡಿ. ಸೊ ಬನ್ನಿ ಯಾವ ರೀತಿ ಮಾಡ್ಕೊಂಬರೋದು ಚಟ್ನಿ ಪುಡಿ ಅಂತ ಹೇಳಿ ನೋಡ್ಕೊಬರೋಣ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಸೊ ಬನ್ನಿ ಅದರಿಂದ ಯಾವ ರೀತಿ ದೊಡ್ಡವರಿಂದ ಚಿಕ್ಕವ್ರವರೆಗೂ ಇಷ್ಟಪಡುವಂಥ ಕರಿಬೇವಿನ ಚಟ್ನಿ ಪುಡಿನ ಮಾಡ್ಕೊಬರೋಣ. ಮತ್ತು ನಮ್ಮ ಕೂದಲು ಉದ್ರಕ್ಕೆ ಏನಿರುತ್ತೆ, ಸೊ ಕೂದಲು ಉದುರೋದನ್ನು ಸ್ಟಾಪ್ ಮಾಡಿ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಚಟ್ನಿ ಪುಡಿ. ಕರಿಬೇವು ನಾವು ಹಾಗೆ ಸಾರುಗಳಲ್ಲಿ ಹಾಕಿದ್ರೆ ನಾವು ದೊಡ್ಡವ್ರು ಕೂಡ ಒಂದೊಂದು ಸರಿ ತೆಗ್ದಿಕ್ಬಿಡ್ತೀವಿ. ಸೊ ಹಾಗಾಗಿ ನಾವು ಮಕ್ಕಳು ಕೂಡ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸ್ತಾ ಇದ್ದರೆ ಸೊ ವಾರದಲ್ಲಿ 2 ದಿವಸ ತಿನ್ನಿಸ್ಬೋದು, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಒಂದು ಸರಿ ಮಾಡ್ಕೊಂಡು ನೋಡಿ. ಸೊ ಬನ್ನಿ ಯಾವ ರೀತಿ ಒಂದು ಸುಲಭವಾಗಿ ರೆಸಿಪಿನ ಮಾಡ್ಕೊಂಬರೋದು ಅಂತೇಳಿ ನೋಡ್ಕೊಂಬರೋಣ. ಸೊ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ, ಓಕೆನಾ? ಸೊ ಬನ್ನಿ ಯಾವ ರೀತಿ ಮಾಡ್ಕೊಂಬರೋದು ಚಟ್ನಿ ಪುಡಿ ಅಂತ ಹೇಳಿ ನೋಡ್ಕೊಬರೋಣ. ನೋಡಿ, ಇಷ್ಟೆಲ್ಲ ಸಾಮಾನುಗಳು ಬೇಕಾಗುತ್ತೆ. ಎಷ್ಟಂದರೆ ಒಂದು 8 ಸಾಮಾನು ಇದ್ದರೆ ತುಂಬಾ ರುಚಿಯಾಗಿ ಚಟ್ನಿ ಪುಡಿನ ಮಾಡ್ಕೋಬೋದು. ಸೊ ಒಂದು ಇಡೀ ಆಗುವಷ್ಟು ನಾನು ಒಂದು ಬಟ್ಲಾಗುವಷ್ಟು ಕರಿಬೇವನ್ನ ತಗೊಂಡಿದ್ದೀನಿ. ಸೊ ಈ ಕರಿಬೇವನ್ನ ನಾನು ಹಿಂದಿನ ದಿವಸನೇ ತೊಳೆದು ಸೊ ಪೂರ್ತಿ ನೀರು ಡ್ರೈ ಮಾಡಿದ್ದೀನಿ. ಸೊ ಈ ರೀತಿ ನೀರು ಡ್ರೈ ಇರೋದ್ರಿಂದ ನಮಗೆ ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ ಚಟ್ನಿ ಪುಡಿ. ಹಾಗಾಗಿ ಸೊ ಒಂದು ಕಡಾಯಲ್ಲಿ ಫಸ್ಟು ನಾನು ಕರಿಬೇವೆಲ್ಲನೂ ಹುರ್ಕೋತೀನಿ. ಸೊ ಇದನ್ನು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಗರಿಗರಿಯಾಗಿ ಆಗಬೇಕು. ಸೊ ಅಲ್ಲಿ ಗಂಟ ಇದನ್ನು ನಾವು ಹುರ್ಕೊಳ್ಳೋಣ ಫಸ್ಟು. ಸೊ ಇದು ಉರಿತಾ ಇರಲಿ. ಕರಿಬೇವಿಗೆ ನಾನು 1 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಮತ್ತು ಒಂದು 4-5 ಹೆಸರು ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿಲ್ಲ ಹಂಗೆ ಇಟ್ಟಿದ್ದೀನಿ. 1 ಸ್ಪೂನ್ ಆಗುವಷ್ಟು ಧನಿಯಾ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಜೀರಿಗೆ ಫುಲ್ 1 ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು 6ರಿಂದ 7 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರ ಇದು ಹುಣಸೆಹಣ್ಣು. ಇಷ್ಟೇ ಫ್ರೆಂಡ್ಸ್, ತುಂಬಾ ಸಿಂಪಲಾಗಿ ಕೇವಲ 5 ನಿಮಿಷ ಮಾಡ್ಕೋಬೋದು. ಸೊ ಹುರಿಯೋದಷ್ಟೇ ತಡ ಆಗುತ್ತೆ, ಇಲ್ಲ ತುಂಬಾ ಫಾಸ್ಟಾಗಿ ಆಗುತ್ತೆ ಈ ರೆಸಿಪಿ ಪುಡಿ. ಸೊ ಬೇಕಾದರೆ ಮಾಡಿಕೊಂಡು ನೀವು ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕ್ಕೊಂಡು ಸೊ ಇಟ್ಕೊಂಡ್ರೆ ಮಕ್ಕಳಿಗೆಲ್ಲನೂ ಅನ್ನದ ಜೊತೆ ತಿಂದ್ಕೊಡೋಕ್ಕೆ, ಮತ್ತು ಬೆಳಿಗ್ಗೆ ಟೈಮು ಬ್ರೇಕ್ಫಾಸ್ಟಲ್ಲಿ ಹಾಕಿ ಕಳ್ಸೋದಕ್ಕೆ ಮಕ್ಕಳ ಟಿಫನ್ಗೂ ಚೆನ್ನಾಗಿರುತ್ತೆ. ಇಲ್ಲ ನೀವು ರಸಮ್ ಮಾಡಿದಾಗ ಈ ಪುಡಿ ಒಂದು ಸ್ವಲ್ಪ ಉದುರಿಸ್ಕೊಂಡ್ರು ಸಾಕು, ಒಳ್ಳೆ ಘಮ ಬರುತ್ತೆ. ಸೊ ನಾವು ಯಾವ್ದಾನ ಪಲ್ಯ ಏನಾದರೂ ಮಾಡ್ತೀವಲ್ವ, ಅಂಥ ಟೈಮಲ್ಲಿ ಕೂಡ ಇನ್ನೇನು ಇಳಿಸ್ತೀವಿ ಅಂದಾಗ ಈ ಪುಡಿನ ಕೂಡ ಒಂದು ಸ್ವಲ್ಪ ಉದುರಿಸ್ಕೋಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಈ ಕರಿಬೇವು ಮೇನ್ ನಮಗೆ ಗರಿಗರಿಯಾಗಿ ಬರಬೇಕು. ಸೊ ಅಲ್ಲಿ ಗಂಟ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ ಫಸ್ಟು. ಈ ಅದಕ್ಕೆ ಹುರ್ಕೋಬೇಕಾಗತ್ತೆ. ನೋಡ್ಬೋದು ನೀವು, ಸೌಂಡ್ ಕೇಳಿಸ್ಕೊಳ್ಳಿ.
ಸೊ ಈ ಹದಕ್ಕಿರಬೇಕು. ಮತ್ತು ಇದನ್ನು ಮುಟ್ಟಿದ್ರೆ ನಾವು ಹಿಂಗೆ ಪುಡಿ ಆಗಬೇಕು. ಸೊ ಕರಿಬೇವೆಲ್ಲನೂ. ಸೊ ಅಲ್ಲಿವರೆಗೂ ಇದನ್ನು ನೋಡಿ ಆಯ್ತು ಅಷ್ಟೇ. ಇವಾಗ ಜಾಸ್ತಿ ಸೀದಿಸ್ಬಾರ್ದು. ಸೊ ಇಷ್ಟಾದರೆ ಸಾಕು ನಮಗೆ. ಇನ್ನು ತಣ್ಣಗಾದ್ಮೇಲೆ ಇದನ್ನು ಮೆತ್ತಗಿರೋದೆಲ್ಲನೂ ಫುಲ್ಲು ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ಇದು ಆರಬೇಕು, ಕಂಪ್ಲೀಟಾಗಿ ಆರೋವರೆಗೂ ಒಂದು ಪ್ಲೇಟಲ್ಲಿ ಹಾಕಿಬಿಡೋಣ. ನೋಡಿ ಸೌಂಡ್ ನೋಡಿ. ಸೊ ಈ ರೀತಿ ಸೌಂಡ್ ಬರಬೇಕು. ಸೊ ಇವಾಗ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಕೂಡ ಅಷ್ಟೇ ತುಂಬಾ ಕ್ರಿಸ್ಪಿಯಾಗಿ ಬರಬೇಕು, ಅಲ್ಲಿ ಗಂಟ ಹುರಿಬೇಕು. ಇದನ್ನು ಪೂರ್ತಿ ಖಡಕ್ಕಾಗಿ ಬರಬೇಕು ಎಲ್ಲ. ಅವಾಗ ಕ್ರಿಸ್ಪಿಯಾಗಿ ಬಂದಲ್ಲಿ ನಮಗೆ ಪುಡಿ ಚೆನ್ನಾಗಿ ಬರುತ್ತೆ ಮತ್ತು ಜಾಸ್ತಿ ದಿವಸ ಸ್ಟೋರ್ ಮಾಡಿ ಇಡ್ಬೋದು. ಸೊ ಏನಾನ ಸಾಂಬಾರು ಇಲ್ಲದೆ ಇರೋಂಥ ಟೈಮಲ್ಲಿ ಸೊ ಈ ಪುಡಿನ ಉದುರಿಸ್ಕೊಂಡು ಊಟ ಮಾಡಿದ್ರೂ ಆಗುತ್ತೆ, ತುಂಬ ಟೇಸ್ಟ್ ಇರುತ್ತೆ ಡಿಫ್ರೆಂಟಾಗಿ. ಸೊ ನೀವು ಮಾಡ್ಕೋತೀರಲ್ಲ ನಿಮ್ಮ ಮನೇಲಿ ಮಾಡಿಕೊಂಡು ನಂಗೆ ಹೇಗಿರುತ್ತೆ ಅಂಥೇಳಿ ಸೊ ತಪ್ಪದಿರೆ ಕಮೆಂಟ್ ಮಾಡಿ ಆಯಿತಾ. ಸೊ ಯಾರ್ಯಾರು ನೋಡ್ತೀರಾ ಎಲ್ಲರೂ ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾಕೆ ಗೊತ್ತಾ, ಈ ಥರ ನಾವು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಕೂದಲು ಅನ್ನೋದು ನಮ್ಮ ಸೌಂದರ್ಯಕ್ಕೆ ತುಂಬಾ ಮುಖ್ಯ ಇರುತ್ತೆ. ಸೊ ಕೂದಲು ಅನ್ನೋದು ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್ ಇರುತ್ತಲ್ವ, ಹಾಗಾಗಿ ಉದುರ್ತಾ ಇರುತ್ತೆ ಕೂದಲು. ಸೊ ಈ ರೀತಿಯಾಗಿ ನಾವು ಚಟ್ನಿ ಪುಡಿಗಳು ಅದು ಎಲ್ಲ ತಿಂತಾಯಿದ್ರೆ ಸೊ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗುತ್ತಲ್ವ ಅನ್ನೋದು ಸೊ ಎಲ್ಲರದ್ದು ನಂಬಿಕೆ. ಮತ್ತು ಕೂದಲು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ನೋಡಿ ಇದನ್ನು ನಿಧಾನ ಕುರ್ಕೋತಾ ಇದ್ದೀನಿ. ಇದು ಮತ್ತೆ ತಣ್ಣಗಾದ್ಮೇಲೆ ನಮ್ಗೆ ಕ್ರಿಸ್ಪಿಯಾಗಿ ಬರುತ್ತೆ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಕೂಡ ಆಯಿತು. ಸೊ ಇದನ್ನು ಕೂಡ ತೆಗಿತೀನಿ ಇವಾಗ ಒಂದು ಪ್ಲೇಟಲ್ಲಿ. ಇದೇ ಪ್ಲೇಟಲ್ಲಿ ಎಲ್ಲ ಆರಬೇಕು. ಇವಾಗ ನಾನು ಇದು ಧನಿಯಾನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಚಟ್ಪಟ ಅಂತ ಸಿಡಿಲಿ. ಸೊ ಅಲ್ಲಿ ಗಂಟ ಫ್ರೈ ಮಾಡ್ಕೊಳ್ಳೋಣ. ನೋಡಿ ತುಂಬ ಬೇಗ ನಮಗೆ ಕಡಾಯಿ ತುಂಬ ಬಿಸಿ ಇರುತ್ತಲ್ವ, ಹಾಗಾಗಿ ಬೇಗ ಫ್ರೈ ಮಾಡ್ಕೋಬೋದು. ಆಯಿತು ಅಷ್ಟೇ ಇದು. ಇವಾಗ ಜೀರಿಗೆ ಇದನ್ನು ಸೇಮ್ ಚಟ್ಪಟ ಅಂತ ಮಾಡಿಸ್ಕೊಂಡ್ರೆ ಆಯಿತು. ನೋಡಿ ಯಾವುದೇ ಕಾರಣಕ್ಕೂ ಜಾಸ್ತಿ ಸೀದಿಸ್ಬಾರ್ದು, ಆಮೇಲೆ ಕೈ ಬಂದುಬಿಡುತ್ತೆ ಪುಡಿ. ಸೊ ಈ ಎದಗಿದ್ದಾಗ ನಾವು ತೆಗೆದು ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ಸೊ ಎಳ್ಳು ಒಂದು ಮಕ್ಕಳ ಬ್ರೈನ್ಗೆ ಒಳ್ಳೆ ಡೆವಲಪ್ಮೆಂಟ್, ಅಂದರೆ ಅವರು ಬ್ರೈನ್ ಹುಷಾರಾಗ್ತಾರೆ ಮತ್ತು ತುಂಬಾ ಚೆನ್ನಾಗಿ ನೆನಪಿನ ಶಕ್ತಿ ಇರುತ್ತೆ. ಸೊ ಹಾಗಾಗಿ ನಾನು ಎಳ್ಳನ್ನು ಹಾಕ್ಕೋತೀನಿ. ಹಾಗೆ ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ವಲ್ಲ ಮಕ್ಕಳು, ಹಾಗಾಗಿ ನೋಡಿ ಸುಮ್ಮನೆ ಚಟ್ಪಟ ಅಂತ ಮಾಡಿಸ್ಕೊಂಡ್ರೆ ಆಯಿತು. ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು ಚಟ್ನಿ ಪುಡಿಗೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದು ಹುಣಸೆಹಣ್ಣು ಮೆತ್ತಗಾದರೆ ನಮಗೆ ಪುಡಿ ಆಗೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಈ ಬೆಳ್ಳುಳ್ಳಿ ಏನಿದೆ ಸೊ ಡೈರೆಕ್ಟಾಗಿ ಇದಕ್ಕೆ ಸೇರಿಸ್ಕೊಳ್ಳೋಣ, ಇದೇನು ಹುರಿಯೋ ಅವಶ್ಯಕತೆ ಇಲ್ಲ. ಮತ್ತು ಇವಾಗ ಉಪ್ಪು ಹಾಕಿ ಪುಡಿ ಮಾಡಿದ್ರೆ ಆಯಿತು. ಅಂದರೆ ಇದು ಕಂಪ್ಲೀಟಾಗಿ ಆರಬೇಕು. ಕೇಳಿಸ್ತಾ ಇದ್ದೀರಲ್ಲ ಸೌಂಡು ಯಾವ ಥರ ಇದೆ ಅಂತೇಳಿ. ಸೊ ಈ ರೀತಿ ಇರಬೇಕು ಸೌಂಡು, ಅಲ್ಲಿ ಗಂಟ ಫ್ರೈ ಮಾಡ್ಕೋಬೇಕು. ಸೊ ಆಯಿತು ಅಷ್ಟೇ. ಒಂದು 2 ಮಿನಿಟ್ಸಲ್ಲಿ ರೆಡಿಯಾಗಿ ಹೋಗುತ್ತೆ.
ನಿಂತ್ಕೊಂಡು ಮಾಡಿದ್ರೆ ಕರೆಕ್ಟಾಗಿ 10 ನಿಮಿಷ ಸಾಕು ಫ್ರೆಂಡ್ಸ್. ಅದು ನಾವು ಹುರಿದ್ಬಿಟ್ಟು ಒಂದು 5 ನಿಮಿಷ ಆರಕ್ಕೆ ಬಿಟ್ಬಿಟ್ರೆ ಸೊ ಬೇಗ ಆಗುತ್ತೆ. ನೋಡಿ ಆಯಿತು, ಹುಣಸೆಹಣ್ಣು ಕೂಡ ಆಯಿತು ಅಷ್ಟೇ. ಸೊ ಇದು ಆರಲಿ, ಆರಿದ್ಮೇಲೆ ಪುಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಯಿತು ಕಂಪ್ಲೀಟಾಗಿ ಆರಿದ್ಮೇಲೆ ಸೊ ಈ ರೀತಿ ಹಾಕಿದ್ದೀನಿ ನಾನು. ಸೊ ಇದ್ರ ಜೊತೆ ನೀವು ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಹುರಿದು ಕೂಡ ಮಾಡ್ಕೋಬೋದು. ನಾನು ಸಿಂಪಲ್ ರೀತಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಸೊ ನೀವು ಕಲ್ಲು ಉಪ್ಪಾದರೂ ಹಾಕ್ಕೋಬೋದು, ಪುಡಿ ಉಪ್ಪಾದರೂ ಹಾಕ್ಕೋಬೋದು. ಮಿಕ್ಸಿ ಜಾರ್ ಫುಲ್ ಡ್ರೈ ಆಗಿರಬೇಕು. ಸೊ ಇದನ್ನು ನುಣ್ಣಗೆ ಪುಡಿನ ಮಾಡ್ಕೊಬರ್ತೀನಿ ಫಸ್ಟು. ಫ್ರೆಂಡ್ಸ್ ಆಯಿತು ನೋಡಿ, ಈ ರೀತಿ ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈ ಇದಕ್ಕಿದ್ರೆ ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಆರಬೇಕು, ಆರಿದ್ಮೇಲೆ ನಾವು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳೋಣ. ಫಸ್ಟ್ ಒಂದು ಪ್ಲೇಟಲ್ಲಿ ಹಾಕಿಡೋಣ. ಸೊ ನೋಡಿ, ಇದು ಕಂಪ್ಲೀಟಾಗಿ ಆರಬೇಕು. ಸ್ವಲ್ಪ ಆರಿದ್ಮೇಲೆ ನಾನು ಡಬ್ಬಕ್ಕೆ ಸ್ಟೋರ್ ಮಾಡಿರ್ತೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್ ಇದು. ಸೊ ನೋಡ್ಕೊಂಡ್ರಲ್ವ ಫ್ರೆಂಡ್ಸ್, ಸೂಪರಾಗಿದೆ ಮಾತ್ರ. ಸೊ ಇದನ್ನು ನಿಜವಾಗ್ಲೂ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಫುಲ್ಲು ಗಮ್ ಅಂತ ಪರಿಮಳ ಒಳ್ಳೆ ಘಮ ಬರ್ತಾಯಿದೆ. ಸೊ ಇದನ್ನು ಒಂಚೂರು ಪುಡಿನ ಉದುರಿಸ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊ ಬನ್ನಿ, ನಾನು ಅನ್ನ ಹಾಕಿ ತುಪ್ಪ ಹಾಕಿ ತಿಂದು ತೋರಿಸ್ತೀನಿ. ಸೊ ನೋಡಿ, ಒಂದು ಸ್ವಲ್ಪ ಚಟ್ನಿ ಪುಡಿ ಇಷ್ಟ ಆದರೆ ಸಾಕು. ಒಂದು ಸ್ವಲ್ಪ ನಂದು ಊಟ ಆಗಿದೆ, ಆದರೂ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಸೇರಿಸ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ ಅಂದ್ರೂ. ನೋಡಿ, ಬಿಸಿ ಅನ್ನಕ್ಕೆ ನಾನು ಬಿಸಿ ಇಲ್ಲ ಅಂದ್ರೂ ಪರವಾಗಿಲ್ಲ. ಸೊ ರೈಸ್ಗೆ ನಾವು ಈ ರೀತಿ ಕರಿಬೇವಿನ ಚಟ್ನಿ ಪುಡಿ ಮಾಡ್ಕೊಂಡು ತಿಂದರೆ ಅದ್ಭುತವಾಗಿರುತ್ತೆ. ಸೊ ಬನ್ನಿ, ಇದನ್ನು ತಿಂದು ನಾನು ತೋರಿಸ್ತೀನಿ ನಿಮಗೆ. ಓಕೆ, ಖಾರ ಖಾರವಾಗಿ ಸಖತ್ತಾಗಿದೆ, ತುಂಬ ಟೇಸ್ಟಿ ಇರುತ್ತೆ. ಖಾರ ತಿನ್ನೋರ್ಗೆ ಅಂದರೂ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಸೊ ನಾನು ಪಾಪುಗೆ ಒಂದು ಇದು ಬಂದಿದ್ದಾನೆ. ಸೊ ಪಾಪುಗೆ ನಾಳೆ ತಿನ್ನಿಸ್ತೀನಿ, ಇವಾಗ ಊಟ ಆಗಿದೆ ಆಲ್ರೆಡಿ. ಸೊ ಬನ್ನಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ರೈಸ್ನ ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಸರಿ ಆದರೂ ಟ್ರೈ ಮಾಡಿ. ಮತ್ತೆ ಮತ್ತೆ ನೀವು ಈ ಚಟ್ನಿ ಪುಡಿನ ಮಾಡ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಆರಿದ ಮೇಲೆ ಇದನ್ನು ನಾನು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ತೀನಿ. ಸೊ ಮತ್ತೆ ಇನ್ನು ಬೇರೆ ಬೇರೆ ರೆಸಿಪಿಯೊಂದಿಗೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಸೊ ನೋಡ್ಕೊಂಡ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನಾವು ಚಟ್ನಿ ಪುಡಿ, ಕರಿಬೇವಿನ ಚಟ್ನಿ ಪುಡಿ ತುಂಬ ಸುಲಭವಾಗಿ ಕೇವಲ ಒಂದು 5 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ತುಂಬಾ ಟೈಮ್ ಇಲ್ಲ. ಒಂದ್ಸರಿ ಸಾರು ತಿಂದು ಬೋರ್ ಆಗಿದ್ದರೆ ಸೊ ಈ ರೀತಿಯಾಗಿ ಚಟ್ನಿ ಪುಡಿಗಳನ್ನ ಮಾಡಿ ತಿಂತಾಯಿದ್ರೆ ಸೊ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಕೂದಲೇನಿದೆ ಗ್ರೋತ್ ಆಗೋದಕ್ಕಾಗ್ಬೋದು, ತುಂಬಾ ಹೇರ್ ಲಾಸ್ ಆಗೋದಿಲ್ಲ, ತುಂಬಾ ಗ್ರೋತ್ ಆಗುತ್ತೆ, ತುಂಬಾ ಚೆನ್ನಾಗಿ ಹೇರ್ ಡ್ಯಾಮೇಜ್ ಆಗ್ಬೋದು. ಸೊ ಅದಕ್ಕೆಲ್ಲನೂ ರಿಮೂವ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡ್ತೀರಲ್ಲ, ಟ್ರೈ ಮಾಡಿ ಹೇಗಿರುತ್ತೆ ಅಂಥೇಳಿ ನನಗೆ ತಪ್ಪದಿರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡ್ತೀರಲ್ಲ, ಸೊ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ, ಹೊಸ ಡೈಲಿ ರುಟೀನ್ ಜೊತೆ ಮತ್ತು ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.